ಹರೇ ರಾಮ, ನಮಸ್ಕಾರ ಇದ್ದು. ವರ್ಷಕ್ಕೂ ಶಬರಿಮಲೆಗೆ ಹೋದಂಗೆ ಈ ವರ್ಷವೂ ಹೋದದ್ದು. ಅದರ ಎಲ್ಲವನ್ನು ಒಂದು ವಿಡಿಯೋ ಮಾಡಿ ಈ ಸರ್ತಿ ಎಲ್ಲ ನಿಂಗೆಲ್ಲ ತೋರಿಸಕ್ಕೋಳಿ ಹೇಳಿ ಮಾಡಿದ್ದದು. ಹಿಂಗ ಶಬರಿಮಲೆಗೆ ಹೋಪ್ಪಾಗ ಹೋಟ್ಲಿಂಗೆಲ್ಲ ಹೋಪಲಿಲ್ಲ, ಸ್ವಂತ ಅಡಿಗೆ ಮಾಡಿಕೊಂಡು ಫಲಾರ ಊಟ ಕಾಫಿ ಚಾಯ್ ಎಲ್ಲ ಬೇಕಾದ ಲಂಬ ಮಾಡಿ ಎಂಬುದು. ಹಾಗೆ ಹೋಪ ದಾರಿಗೆ ಒಂದು ಎರಡು ಮೂರು ಕಡೆಯಲ್ಲಿ ಅಡಿಗೆ ಮಾಡಿದ್ದಾರೆ, ನಾನು ವಿಡಿಯೋ ಮಾಡಿದ್ದೆ. ಅದರೆಲ್ಲ ಅಂದ್ರೆ ನೋಡಿಂಡು ಪಾಗದ ಒಳ್ಳೆ ಗಮ್ಮತ್ತು ಇದ್ದೋಳಿ. ಇಡಿಗೆ ಅದೆಲ್ಲ ಹಿಂಗೊಂದು ಅಡಿಗೆ ಮಾಡಿಂಡೇ ಹೋಯಕು ಶಬರಿಮಲೆವರೆಗೆ. ಕಾಲಡಿಲಿ ಉದಿಯಪ್ಪಣ ತಿಂಡಿ ಕಾಪಿ, ಅದರೊಟ್ಟಿಗೆ ಒಂದು ಬಿಸಿ ಬಿಸಿ ಕ್ಷೀರ ನೋಡಿ. ಒಳ್ಳೆ ಊರದ ಅನ್ನ ತುಪ್ಪ ಹಾಕಿ ಕಾಸದು. ಕೆಲವು ಜನ ಜರ್ಸಿ ಅನ್ನೋದು ತಂದದು. ಎಂತರ ಸ್ವಾಮಿ, ಎಂತರ ಇದು? ಇದು ಯಾವಾಗ ಹಂಗೆ ಇಪ್ಪದು?
ಮಧ್ಯಾಹ್ನಕ್ಕೆ ಊಟಕ್ಕೆ. 12 ಗಂಟೆ ಅಪ್ಪಗ.
ಎಂತ?
12 ಗಂಟೆಗೆ ಜಾಗ ಇಪ್ಪಲ್ಲಿ ಊಟ ಮಾಡುದು ಮಧ್ಯಾಹ್ನ.
ಓ, ಅಸನ ರೆಡಿ ಆಯ್ತಲ್ಲ, ಇಲ್ಲಿಂದ ಮಾಡಿ ಪಾರ್ಸೆಲ್ ಇನ್ನು. ಆಗಲಿ ನೋಡಿ. ಇದ ನೋಡಿ, ಇದರಲ್ಲಿ ಕ್ಷೀರಲ್ಲಿ ಬೀಜ ಮಣ್ಣು ದ್ರಾಕ್ಷಿ ಹೇಗೆ ಕಾಮದು ನೋಡಿ. ಪೆಲತ್ತಡಿ ಪ್ರಕಾಶ್ ಅಣ್ಣನ ಭಾಗ ಒಂದು ಕ್ಷೀರ. ಭಯಂಕರ ನೋಡಿ. ಮೇಲಡಿಗೆ ನಮ್ಮ ಉಪ್ಪಂಗಳ ವೆಂಕಟರಮಣ ಸ್ವಾಮಿದು. ಅವಕ್ಕೆ ಅಡ್ಡ ಹೆಸರು ನಾನು ಕುಟ್ಟಿಯನ್ನಲ್ಲಿ ಪ್ರೀತಿಲಿ ತಿಳ್ಕೊಂಡು ನೋಡಿ, ಹಾಕು ತೋಡಿ ತೋಡಿ ಹಾಕೋದೆ ಅವರ ಕೆಲಸ ನೋಡಿ. ಅದ ನೋಡಿ ಹೇಗೆ ಸಾಕ ಕುಟ್ಟಿಯಣ್ಣ? ಸಕ್ಕರೆ ಸಾಕ, ಇನ್ನು ಸ್ವಲ್ಪ ಹಾಕುದ? ಕೆಲವು ಜನಕ್ಕೆಲ್ಲ ಬಫೆ ಸಿಸ್ಟಮ್ ಅಲ್ಲಿ ತಿಂಡಿ ಕಾಫಿ ಆಗ್ತಾ ಇದ್ದಿಲ್ಲ ಡ್ರೈವರ್ಗ, ಆಚೆ ಬಸ್ಸಿನ ಡ್ರೈವರ್ಗ. ಇಲ್ಲ, ಅದರದ್ದು ಬೆಳ್ಳುಳ್ಳಿ ಒಗ್ಗರಣೆ ಎಲ್ಲ ಹಾಕಿ ಒಂದು ಅಡಿಗೆ ಆಗ್ತಾ ಇದ್ದು ಮರಾಠಿಗಳದು. ಇದು ಶುದ್ಧ ತೆಂಗಿನೆಣ್ಣೆ, ಮನೆಯಿಂದಲೇ ತಕೊಂಡು ಬಂದದ್ದು.
ಒಂದು, ಎರಡು.
ನೋಡಿ, ಸಿದ್ದೇಶಂಗೆ ಹಾಲು ಹೇಳಿದ್ರೆ ಇಷ್ಟ, ಒಂದು ಲೋಟ ಕುಡಿತದೆ ಬುಡು.
ಇನ್ನೊಂದು.
ಸಾಕಾ?
ಹಾ, ಸಾಕು ತುಂಬಾ.
ಹಾ, ಹಾಗೆ ಹಾಕು, ಸಾಕು. ಹಾಲು ಕುಡಿತೇವೆ ಹಾಲು, ಕಾಫಿ ಕುಡಿತೇವೆ ಕಾಫಿ, ಚಾಯ ಬೇಕಾದ್ರೆ ಚಾಯ. ಹಾ ಹಾ.
ಆಚೆ ಸೀಲಿಂಗು. ಓ, ಅದೆಲ್ಲ ಎಂತ ಸಜ್ಜಿಗೆ?
ಹಿಡೀರಿ ಅಂತ.
ಹೇಗಾಗಿದೆ?
ಹಾ, ಒಳ್ಳೆ ಪರಿಮಳ ಇದ್ದತ್ತು.
ಕಾಣುವಾಗ.
ತುಪ್ಪ ಹಿಂಗೆ ಮನೇಲಿ ಹಾಕವಲ್ಲದ.
ಏಯ್.
ಬಾಬು.
ಇದು ತುಪ್ಪ ಹಾಕಿದಷ್ಟೇ ಬಿಟ್ಟಿದೆ ಈಗ ಎಲ್ಲ.
ಹಾ.
ಕೆಳಗೆ, ಕೆಳಗೆ, ಕೆಳಗೆ.
ಸಾಂಬಾರು ಆಯ್ತಾ? ಕೂಲಿಯಾಗಲ್ಲ ಡ್ರೈವರಿಗೆ. ಆಯ್ತು, ಸ್ವಾಮಿ ಶರಣು. ಇದು ಎಷ್ಟು ಸೇರಿನದ್ದು ಪ್ರಕಾಶಣ್ಣ ಕ್ಷೀರ?
2 ಸೇರು.
ತುಪ್ಪ ಸಾಧಾರಣ ಎಷ್ಟು ಹಾಕಿದ್ದೆ ಯಾಕೆ?
ತುಪ್ಪ 1.5 ಲೀಟರ್.
ಯಾವ ಅಂತೆ ನಮ್ಮ ಸ್ವಾಮಿಗಳೆಲ್ಲ ಎಂತೆಂತ ಮಾಡ್ತಾರೆ ಅಂತೇಳಿ. ಹಾ. ಅಯ್ಯ ಗುರುವರ್ಯ ನೀನೇ ನನಗೆಲ್ಲ, ನಿನ್ನ ದರ್ಶನಕ್ಕೆ ನಾ ಬಂದೆ ಬಂದೆ. ಹಾ. ಹಾ.
ತಪ್ಪು ಮಾಡಿಲ್ಲವೆಂದು ನಾ ಹೇಳೆನು
ತಿದ್ದಿ ಸರಿದಾರಿಯ ತೋರೋ.
ಮುಳ್ಳು ಇಹುದು ನಿಜ, ಇಹುದು ನಿಜ, ಹಾದಿಲಿ ಇದು ನಿಜ, ನಿನ್ನ ನಾಮ ಸ್ಮರಣೆಯದ ಹೂ ಮಾಡಿದೆ. ವನದಲ್ಲಿ ಕಾರ್ಮೋಡ ಓಡಾಡಿದೆ, ನಿನ್ನ ತೇಜದ ಬೆಳಕು ಮುದ ನೀಡಿದೆ. ಬದುಕಿನ ಕತ್ತಲನು ನೀ ದೂರಗೊಳಿಸಿ ಭಕುತರ ಮನ ನೀ ತುಂಬಿದೆ.
ತನ್ನಿ ತನ್ನಾನೇ ತನ್ನಿ ತನ್ನಾನೇ ತನ್ನಿ ತನ್ನಾನಿ ತನ್ನಾನೇ ತನ್ನಿ ತನ್ನಿ ತನ್ನಾನೇ ತನ್ನಿ ತನ್ನಾನೇ ತನ್ನಿ ತನ್ನಾನಿ ತನ್ನಾನೇ ತಾನೇನೋ.
ಕಾಲಡಿ ಕ್ಷೇತ್ರವೇ ಶಂಕರಾಚಾರ್ಯ ಪೀಠವೇ ಕೃಷ್ಣ ಸ್ವಾಮಿಯೇ
ಶರಣಯ್ಯಪ್ಪ. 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 ಸ್ವಾಮಿಯೇ ಶರಣಯ್ಯಪ್ಪ. ಶರಣಯ್ಯಪ್ಪ. ಶರಣಯ್ಯಪ್ಪ.
ಕುಶಾಲನಗರ ಮತ್ತೆ ವಿರಾಜಪೇಟೆಯಿಂದೆಲ್ಲ ಬರ್ತದೆ ಇಲ್ಲಿಗೆ. ರಾತ್ರಿ ಸಟ್ಟ ಸಟ್ಟ ಕೊಂಡು
ಈಗ ಪಾಲಲ್ಲಿ ಒಂದು ಶಿವ ದೇವಸ್ಥಾನಕ್ಕೆ ಬಂದದು. ಮಧ್ಯಾಹ್ನಪ್ಪನ ಭಿಕ್ಷೆ ಇಲ್ಲಿ ಮಾಡುವ ಜಾಗ ಈಗ ಸೆಲೆಕ್ಟ್ ಮಾಡಲಿ 2-3 ಜನ ಹೋಯ್ದವು ನೋಡಿ. ಇಲ್ಲಿ ಹೊಳೆ ಕರೆಯಲ್ಲಿ ಕೂದು ಉಂಬದಿನ್ನು. ಒಳ್ಳೆ ಜಾಗ, ಒಳ್ಳೆ ದೇವಸ್ಥಾನ ಇದೊಂದು. ವರ್ಷಕ್ಕೂ ಬಪ್ಪಗೆ ಇಲ್ಲಿಗೆ ಬಂದು ಬಪ್ಪಲಿದ್ದು. ಸ್ವಾಮಿ ಶರಣ. ಪಾಲ ದೇವಸ್ಥಾನದಲ್ಲಿ ಎಲ್ಲರೂ ಉಂಟಾ ಇದ್ದೇವೆ ನೋಡಿ. ಸ್ವಾಮಿ, ಮಧ್ಯಾಹ್ನದ ಭಿಕ್ಷೆ ಹೇಗಾಗಿದೆ? ಎಂತೆಲ್ಲ ಐಟಮ್ ಉಂಟಪ್ಪ ಬನ್ನಿ ಸ್ವಾಮಿ? ಎಂತೆಲ್ಲ ಇದ್ದೇವೆ ಬನ್ನಿ ಸ್ವಾಮಿ? ಹಾಂ,
ಸಾಂಬಾರೆಲ್ಲ ಒಂದು ಮಿಕ್ಸು, ಮತ್ತೆ ಮಜ್ಜಿಗೆ, ಉಪ್ಪಿನಕಾಯಿ, ಸಾಲದ ಇದು ಇಷ್ಟು ಸಾಲದ.
ಹಾಂ ಹಾಂ ಹಾಂ, ಸ್ವೀಟ್ ಇದ್ದು ಏನಾರು? ಸ್ವೀಟ್ ಏನಾರು ಇದ್ದು?
ಸ್ವೀಟ್ ಅದೇ ಶೀರಾ.
ಹಾಂ ಹಾಂ.
ಫಸ್ಟ್ ಕ್ಲಾಸ್ ಆಯ್ತು.
ಮೂಜಿ ರಾಧಣ್ಣದ ಉಪ್ಪಿನಕಾಯಿ.
ಹಾಂ, ಹೇಳಿ ಹೇಳಿ.
ಮೂಜಿ ರಾಧಣ್ಣನ ಉಪ್ಪಿನಕಾಯಿ.
ಹಾಂ, ಎಂಥದ್ದು ಊಟನ?
ಎಲ್ಲ ಮಿಕ್ಸ್ ತರಕಾರಿ.
ಹೌದು, ಭಾರಿ ಲಾಯ್ಕಾಗಿದೆ ಅಂದಪ್ಪ, ಭಾರಿ ಪರಿಮಳ ಬರ್ತಾ ಉಂಟು. ಖೀರ್ ಹೇಗಾಗಿದೆ ಕುಟ್ಟಣ್ಣ?
ಎಲ್ಲ ಸ್ವಲ್ಪ ಚಪ್ಪೆ ಉಂಟು, ಸರಿ ತಿನ್ಬೋದು. ಅಯ್ಯಪ್ಪನಿಗೆ ಸೇರಿದ್ದು.
ಅಯ್ಯಪ್ಪನ ಪ್ರಸಾದ ಅಲ್ಲ, ಸ್ವಾಮಿ ಶರಣು ಅಂತೇಳಿ ತಕ್ಕೊಳ್ಳೋದು.
ಮತ್ತೆ ಹೋಳಿಗೆಲ್ಲ ಉಂಟು, ಅದು ಡಿಕ್ಕಿಯಲ್ಲಿ ಉಂಟು.
ಹಾಂ, ಸ್ವಲ್ಪ ಕಳೆದು ಬಸ್ಸಿನ ಒಳಗೆ ಕೊಡುದು ಅದನ್ನೆಲ್ಲ.
ಹೌದು.
ಆಗಲಿ ಕುಟ್ಟಣ್ಣ, ಹೋಳಿಗೆ ಎಷ್ಟು ತಂದಿದ್ದೀರಿ ನೀವು?
ಹಾಂ.
ಹೋಳಿಗೆ ಎಷ್ಟು ತಂದಿದ್ದೀರಿ?
ಹೋಳಿಗೆ 250.
ಹಾಂ, ಸಾಕಾದೀತಲ್ಲ.
ಓ.
ಇದೆಂಥದ್ದು?
ಉಪ್ಪಿನಕಾಯಿ, ಉಪ್ಪಿನಕಾಯಿ ಮಿಕ್ಸಡ್.
ಮಿಕ್ಸೆಡ್ ಉಪ್ಪಿನಕಾಯಿ ಅಲ್ಲ, ರಾಧಣ್ಣನ ಬಾಕದ್ದು. ಆಗಲಿ.
ಇದು ಅನ್ನ ಅನ್ನ.
ಅನ್ನ ನೋಡಿ.
ಮಲ್ಲಿಗೆ ಮಲ್ಲಿಗೆ ಹೇಗೆ ಉಂಟು?
ಹಾಂ, ಮಲ್ಲಿಗೆ ಹೂವಿನಾಗೆ ಉಂಟು ಅನ್ನ. ಸಾಂಬಾರು ಹೇಗುಂಟು?
ಸಾಂಬಾರು ತಿಂದವ್ರು ಹೇಳ್ಬೇಕು.
ಹಾಂ, ಇದು ಇನ್ನೆಂತ ಸರ್ವಿಸ್ ಇಲ್ಲಿ?
ಒಂದು ಕ್ಷೀರ ಮಜ್ಜಿಗೆ.
ಅಲ್ಲಿ ಮಜ್ಜಿಗೆ ಇದೆ, ಸ್ವೀಟ್ ಇದೆ, ಮಜ್ಜಿಗೆ ಇದೆ, ಸ್ವೀಟ್ ಇದೆ.
ಎರಡು ಕೈಲಿ ಎರಡು ಸರ್ವಿಸ್.
ಹಾಂ.
ಸರ್ವಿಸ್.
ಸಾಂಬಾರ ಮಜ್ಜಿಗೆ.
ಪ್ರಕಾಶಣ್ಣ, ಸಾಂಬಾರು ಹೇಗ ಇದು?
ಸಾಂಬಾರು ಟಾಪು.
ಲಾಯ್ಕ ಇದಲ್ಲ. ಯಾ ಮಜ್ಜಿಗೆ ಮೇಲಾರೆಲ್ಲ ಆಗದಕ್ಕೂ ಸುದರ್ಶನ ರೆಡಿಗನ್ನಿ. ಹಾಂ.
ಸ್ವೀಟಿಂಗ್ ಮಾತ್ರ.
ಏ
ಸ್ವೀಟು.
ಅಜ್ಜ ಸಕ್ಕರೆ ಬೇಕಾ ತಾಳಿ ಅಲ್ಲ, ಸುದರ್ಶನಕ್ಕಲ್ಲ. ಹಾಂ, ಕೊರತೆ ಹೇಳ್ತಾ ಇದ್ದರೆ ಅಜ್ಜ ಸಿಹಿ ಕಡಿಮೆ ಹೇಳಕ್ಕಾಯ್ತು. ಹಾಂ.
ಬೇಕಮ್ಮ ಎಂತಾರು?
ಅಪ್ಪು ಎಂತ?
ಒಂದು ಕೊರತೆ ಎಂತಾರು ಬೇಡದ ಹಾಗೆ ಹೇಳ್ತಾರೆ.
ಹಾಂ. ಆ ಹೊಳೆಕರಲ್ಲಿ ಮೀವದರ ನೋಡಿ ಲಾಕಿಗೆ ಅಯ್ಯಪ್ಪ ಸ್ವಾಮಿಗೆ ಉಂತವಿದ ಮಧ್ಯಾಹ್ನ ಭಿಕ್ಷೆ. ಊಟ ಹೆಂಗಾಯ್ತು? ಸ್ವೀಟ್ ಹೆಂಗಿದ್ದು? ಯಾತು ಇನ್ನೀಗೆಲ್ಲ ಎರಡನೇ ರೀಲೋಡ್ ಆಗಿ ಹರಡುವ ವ್ಯವಸ್ಥೆಯಲ್ಲಿ ಇದ್ದವಿದ. ಮಧ್ಯಾಹ್ನಪ್ಪನ ಊಟ ಆಗಿ ಒಂದು 10 ನಿಮಿಷ ರೆಸ್ಟ್ ಎಲ್ಲ ಸ್ವಾಮಿ. ಓಕೆ ನೋಡಿ, ಎಲ್ಲರೂ ದೇವಸ್ಥಾನ ನೋಡೋದು, ಹೊಳೆ ನೋಡೋದು, ಅಂತೆ ಬಚ್ಚಲಿಗೆ ಕೂದ್ದದು. ಹಾಂ, ಈಜಕ್ಕರೆ ಈಜಲಕ್ಕು ಎಲ್ಲ ಪಾತ್ರ ಲೋಡ್ ಮಾಡಿ ಇಲ್ಲಿಂದ ಹರಡೋದು ಎರುಮೇಲಿಗೆ. ಹೆಂಗಿತ್ತಿದ್ಯಾ ಅಡಿಗೆ ಗಮ್ಮತ್ತು ಕಾಮ ಹರೇ ರಾಮ.